ಯಾವುದೇ ಅಧಿಕಾರ, ಯಾವುದೇ ದುಡ್ಡು ಅಥವಾ ಇನ್ಯಾವುದೇ ಆಮಿಷ ಇಲ್ದೇನೆ ಸಂಘದ ಕಾರ್ಯಕರ್ತರು, ಸಂಘದ ಸ್ವಯಂ ಸೇವಕರು ತಮ್ಮ ಜೇಬಿನಿಂದ ಹಣವನ್ನು ಖರ್ಚು ಮಾಡಿಕೊಂಡು ಸಂಘಟನೆ ಕೆಲಸವನ್ನು ಮಾಡ್ತಾರಲ್ಲ, ಇದು ಹೇಗೆ ಸಾಧ್ಯ ಆಗತ್ತೆ ಅನ್ನುವ. ಎಲ್ಲರಿಗೂ ನಮಸ್ಕಾರ. ಸಂಘ ಬೆಳೆದಿರೋದು ಹೇಗೆ ಅನ್ನುವ ಪ್ರಶ್ನೆ ತುಂಬ ಜನರಿಗೆ ಕಾಡತ್ತೆ. ಸಂಘದ ಕಾರ್ಯಕರ್ತರಿಗೆ, ಸಂಘದ ಸ್ವಯಂ ಸೇವಕರಿಗೆ ಅದು ಸರಳವಾಗಿ ಗೊತ್ತು. ಆದರೆ ಹೊರ ಪ್ರಪಂಚದಲ್ಲಿದ್ದವರಿಗೆ ಯಾವುದೇ ಅಧಿಕಾರ, ಯಾವುದೇ ದುಡ್ಡು ಅಥವಾ ಇನ್ಯಾವುದೇ ಆಮಿಷ ಇಲ್ದೇನೆ ಸಂಘದ ಕಾರ್ಯಕರ್ತರು, ಸಂಘದ ಸ್ವಯಂ ಸೇವಕರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದೇಶಾದ್ಯಂತ ಸಮಯ ಕೊಟ್ಟು ಕೆಲಸ ಮಾಡ್ತಾರಲ್ಲ, ಬರೀ ಸಮಯ ಕೊಡೋದಷ್ಟೇ ಅಲ್ಲ, ತಮ್ಮ ಜೇಬಿನಿಂದ ಹಣವನ್ನು ಖರ್ಚು ಮಾಡಿಕೊಂಡು ಸಂಘಟನೆ ಕೆಲಸವನ್ನು ಮಾಡ್ತಾರಲ್ಲ, ಇದು ಹೇಗೆ ಸಾಧ್ಯ ಆಗತ್ತೆ ಅನ್ನುವ ಪ್ರಶ್ನೆ ಸಂಘದಿಂದ ಹೊರಗೆ ಇರುವಂಥ ತುಂಬ ಜನರಿಗೆ ಈ ಪ್ರಶ್ನೆ ಕಾಡುತ್ತೆ. ಸಂಘದ ಸ್ವಯಂ ಸೇವಕರಿಗೆ ಉತ್ತರ ಗೊತ್ತು. ಏನದು? ಬಹಳ ಸರಳ, ಮೇಲ್ಪಂಕ್ತಿ. ಸಂಘದ ಹಿರಿಯರು ಸಂಘದ ಸ್ವಯಂ ಸೇವಕರಿಗೆ, ಕಾರ್ಯಕರ್ತರಿಗೆ ಯಾವ ರೀತಿ ಸಮಾಜದ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ತಮ್ಮ ಮೇಲ್ಪಂಕ್ತಿಯಿಂದ ಕಲಿಸ್ಕೊಡ್ತಾರೆ. ಈ ಮೇಲ್ಪಂಕ್ತಿಯೇ ಸಂಘದ ಕಾರ್ಯಕರ್ತರಿಗೆ ಖಂಡಿತವಾಗಿಯೂ ಸಮಾಜದ ಕೆಲಸದಲ್ಲಿ ಹೊಸ ಪ್ರೇರಣೆಯನ್ನು ಕೊಡುವಂಥದ್ದು. ಅಂಥ ಒಂದು ಕಥೆಯನ್ನು ಇವತ್ತು ನಾನು ನಿಮ್ಮ ಸಂಗಡ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸಾವಿರದ ಒಂಬೈನೂರ ಎಂಬತ್ತರ ಆಸ್ಪಾಸಲ್ಲಿ ಸಂಸ್ಕೃತವನ್ನು ನಾವು ಕನ್ನಡವನ್ನು ಹೇಗೆ ಈಗ ಮಾತಾಡ್ತಾ ಇದ್ದೀವಿ ಆ ರೀತಿಯಲ್ಲಿ ಸಂಸ್ಕೃತವನ್ನು ಮಾತನಾಡಬೇಕು, ಸಂಸ್ಕೃತದಲ್ಲಿ ಮಾತನಾಡುವುದನ್ನು ಜನರಿಗೆ ಕಲಿಸಬೇಕು ಅಂತ ಅಭಿಯಾನ ಆರಂಭ ಆಯಿತು ಸಂಸ್ಕೃತ ಭಾರತಿಯ ನೇತೃತ್ವದಲ್ಲಿ. ಬಹಳ ಪ್ರಚಾರವನ್ನು ಪಡೀತು. ನೂರಾರು ಜನ ಕಾರ್ಯಕರ್ತರು ಇದಕ್ಕೋಸ್ಕರ ಸಮಯ ಕೊಡ್ತಾ ಇದ್ರು. ಚ ಮು ಕೃಷ್ಣಶಾಸ್ತ್ರಿಯವರು ಈ ಇಡೀ ಅಭಿಯಾನದ ನೇತೃತ್ವವನ್ನು ವಹಿಸಿದ್ರು. ಹಾಗಾಗಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಸಂಸ್ಕೃತ ಸಂಭಾಷಣಾ ವರ್ಗ, ಈ ವರ್ಗಗಳ ಅಭಿಯಾನ ಇದು ಬಹಳ ಜೋಶಿಂದ ನಡೀತಾ ಇತ್ತು. ಇದರಿಂದ ಪ್ರಭಾವಿತರಾದಂಥವರು ಜನಸಾಮಾನ್ಯರೂ ಹೌದು, ದೇಶದ ಎಷ್ಟೋ ಜನ ರಾಜಕೀಯ ಪಂಡಿತರು ಕೂಡ, ರಾಜಕೀಯ ಮುಖಂಡರು ಕೂಡ ಇದರಿಂದ ಪ್ರಭಾವಿತರಾದರು. ಸಾವಿರದ ಒಂಬೈನೂರ ಎಂಬತ್ತ ಮೂರರ ಹೊತ್ತಿಗೆ ಅಂದಿನ ಲೋಕಸಭೆಯ ಸಭಾಪತಿಗಳಾಗಿದ್ದಂಥ ಶ್ರೀಯುತ ಬಲರಾಮ್ ಜಾಖಡ್ ಅವರಿಗೆ ಸಂಸ್ಕೃತದ ಮೇಲೆ ಪ್ರೀತಿ. ಇಡೀ ದೇಶಾದ್ಯಂತ ಈ ರೀತಿಯಾಗಿ ಸಂಸ್ಕೃತವನ್ನು ಆಡು ಮಾತಿನ ರೀತಿಯಲ್ಲಿ ಸಂಭಾಷಣೆಯನ್ನು ಮಾಡೋದಕ್ಕಾಗತ್ತಾ, ಇದಕ್ಕೆ ಅಭಿಯಾನ ನಡೀತಾ ಇದೆಯಾ, ಇದು ಅವರಿಗೆ ತುಂಬ ಸಂತೋಷವನ್ನು ಕೊಟ್ಟಂಥ ಸಂಗತಿಯಾಗಿತ್ತು. ಅದಕ್ಕಾಗಿ ಒಂದು ವಿಶೇಷವಾದಂಥ ಪ್ರಯೋಗವನ್ನು ಅವರು ರೂಪಿಸಿದರು. ಸಂಸತ್ ಭವನದಲ್ಲಿ ಸಂಸತ್ ಸದಸ್ಯರಿಗೋಸ್ಕರವೇ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ಏರ್ಪಡಿಸಬೇಕು ಅಂತ. ಅದಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರ ಹೊತ್ತಿಗೆ ಚ ಮು ಕೃಷ್ಣಶಾಸ್ತ್ರಿಯವರಿಗೆ ದೆಹಲಿಯಿಂದ ಕರೆ ಬರುತ್ತೆ, ಸಂಸತ್ ಭವನದಲ್ಲಿ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ನಡೆಸ್ಕೊಡಿ ಅಂತ. ಕೃಷ್ಣಶಾಸ್ತ್ರಿಗಳು ದೆಹಲಿಗೆ ಹೋಗ್ತಾರೆ, ಸಂಸತ್ ಭವನದಲ್ಲಿ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ಏರ್ಪಡಿಸ್ತಾರೆ. ವಾಪಸ್ ಬೆಂಗಳೂರಿಗೆ ಬಂದಾಗ ಬೆಂಗಳೂರಲ್ಲಿ ಕೇಶವ ಕೃಪಾದಲ್ಲಿ ಸ್ವತಃ ನ ಕೃಷ್ಣಪ್ಪನವರು ಚ ಮು ಕೃಷ್ಣಶಾಸ್ತ್ರಿಗಳನ್ನು ಪ್ರೀತಿಯಿಂದ ಬರಮಾಡ್ಕೋತಾರೆ. ಸಂಸ್ಕೃತ ಸಂಭಾಷಣಾ ಈ ಶಿಬಿರಗಳ ಅಭಿಯಾನದಲ್ಲಿ ಹೊಸ ಮೈಲುಗಲ್ಲೆಲ್ಲ ಸ್ಥಾಪಿಸಿದಂಥ ದಿನ ಅದು. ಅದಕ್ಕಾಗಿ ಮಾನ್ಯ ಕೃಷ್ಣಪ್ಪನವರು ತುಂಬ ಪ್ರೀತಿಯಿಂದ ಚ ಮು ಕೃಷ್ಣಶಾಸ್ತ್ರಿಗಳ ಹೆಗಲ ಮೇಲೆ ಕೈ ಹಾಕ್ಕೊಂಡು ಕೇಶವಕೃಪಾದಲ್ಲಿ ತಮ್ಮ ರೂಮಿಗೆ ಕರ್ಕೊಂಡು ಹೋಗ್ತಾರೆ, ಅನುಭವಗಳನ್ನು ಕೇಳ್ತಾರೆ. ಕೃಷ್ಣಶಾಸ್ತ್ರಿಗಳು ಕೂಡ ಅಷ್ಟೇ ಖುಷಿಯಿಂದ ಸಂತೋಷದಿಂದ ತಮ್ಮ ಅನುಭವವನ್ನು ಹಂಚ್ಕೋತಾರೆ. ಮಾತುಕತೆಯ ಕೊನೆ ಹಂತಕ್ಕೆ ಬಂದಾಗ ಕೃಷ್ಣಪ್ಪನವರು ಚ ಮು ಕೃಷ್ಣಶಾಸ್ತ್ರಿಗಳ ಹೆಗಲ ಮೇಲೆ ಕೈ ಹಾಕ್ಕೊಂಡು ಹಾಗೇನೆ ನಯವಾಗಿ ಕಿವಿ ಹಿಂಡಿ ಹೇಳ್ತಾರಂತೆ, ನೆಲದಲ್ಲೇ ನಡಿಬೇಕಪ್ಪ, ಆಕಾಶದಲ್ಲಿ ಹಾರಾಡಬಾರ್ದು ಅಂತ ಹೇಳ್ತಾರಂತೆ. ಬಹಳ ಸರಳವಾದಂಥ ಮಾತು. ಅಂದರೆ ನಡೀತಾ ಇರಬೇಕು, ಆಕಾಶದಲ್ಲಿ ಹಾರಾಡಬೇಡ. ಅಂದರೆ ಈಗ ಆಗಿರುವಂಥ ಈ ಬೆಳವಣಿಗೆ, ಸಂಸತ್ ಭವನದಲ್ಲಿ ಸಂಸ್ಕೃತ ಸಂಭಾಷಣಾ ಶಿಬಿರದ ಅಭಿಯಾನ ಆಯಿತು, ಆ ವರ್ಗ ಆಯಿತು ಅನ್ನೋದು ಹೊಸ ರೀತಿಯ ಪ್ರೇರಣೆಯನ್ನು ಕೊಡಬೇಕು. ಆದರೆ ಕಾರ್ಯಕರ್ತರಲ್ಲಿ ದುರಹಂಕಾರಕ್ಕೆ ಅಥವಾ ಅಹಂಕಾರಕ್ಕೆ ಎಡೆ ಮಾಡಬಾರ್ದು ಅಂತ ಆ ಅರ್ಥದಲ್ಲಿ ಕೃಷ್ಣಪ್ಪನವ್ರು ಹೇಳಿದ್ರಂತೆ, ನೆಲದಲ್ಲೇ ನಡಿಬೇಕಪ್ಪ, ಆಕಾಶದಲ್ಲಿ ಹಾರಾಡಬಾರ್ದು ಅಂತ. ಕೃಷ್ಣಶಾಸ್ತ್ರಿಗಳು ಈ ಘಟನೆ ನಡೆಸ್ಕೊಳ್ತಾ ಹೇಳ್ತಾರೆ, ನನ್ನಂತಹ ನೂರಾರು ಜನರಿಗೆ ಕೃಷ್ಣಪ್ಪನವರು ಈ ರೀತಿಯ ಮಾರ್ಗದರ್ಶನ ಮಾಡ್ತಾ ಇದ್ರು ಅಂತ. ಕೆಲಸ ಚೆನ್ನಾಗಿಯೇ ಆಗಬೇಕು, ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗಬಾರ್ದು. ಅದೇ ಸಮಯದಲ್ಲಿ ಕೆಲಸ ಚೆನ್ನಾಗಿ ಆಗ್ತಾ ಆಗ್ತಾ ವ್ಯಕ್ತಿ ಅಥವಾ ಕಾರ್ಯಕರ್ತ ತನ್ನ ತನವನ್ನು ಕಳ್ಕೋಬಾರ್ದಲ್ಲ, ಈ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅಂತ. ಸಂಘ ನೂರು ವರ್ಷಗಳಲ್ಲಿ ಇಷ್ಟು ವಿಶಾಲವಾಗಿ ಬೆಳೆಯೋದರಲ್ಲಿ ಸಂಘದ ಹಿರಿಯರ ಇಂತಹ ಸೂಕ್ಷ್ಮವಾದಂಥ ಮಾರ್ಗದರ್ಶನ ಸದಾ ಇರುತ್ತೆ. ಹಾಗಾಗಿನೇ ಸಂಘ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ದೊಡ್ಡದಾದಂಥ ಸ್ವಯಂ ಸೇವಾ ಸಂಘಟನೆಯಾಗಿ ಬೆಳೆದು ನಿಂತಿರುವಂಥದ್ದು. ಸಂಘಕ್ಕೆ ನೂರು ವರ್ಷಗಳಾಗ್ತಾ ಇರುವಂತಹ ಈ ಸುಸಮಯದಲ್ಲಿ ಸಂಘದ ಹಿರಿಯರ ಮಾರ್ಗದರ್ಶನ ಎಲ್ಲ ಕಾರ್ಯಕರ್ತರಿಗೆ ಹೀಗೆ ನಿರಂತರವಾಗಿ ಸಿಗಲಿ ಅನ್ನುವ ಅಪೇಕ್ಷೆ. ನಮಸ್ಕಾರ.